ವಂದೇ ಭಾರತ ಮಾತರಂ. ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಆದರಣೀಯ ಗಣ್ಯರಿಗೆ, ಕೃಷಿ ರತ್ನಗಳಿಗೆ ಅತ್ಯಂತ ಶ್ರದ್ಧೆಯ ನಮನಗಳನ್ನು ಸಮರ್ಪಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಹವ್ಯಕ ಬಂಧುಗಳಿಗೆ, ಹವ್ಯಕ ಬಂಧುಗಳು ಹೇಗೆ ಕಾರ್ಯಕ್ರಮ ಮಾಡ್ತಾರೆ ಅಂತ ನೋಡ್ಲಿಕ್ಕೆ ಬಂದಿರಬಹುದಾಗಿದ್ದ ಕೆಲವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ನಮನಗಳನ್ನು ಸಮರ್ಪಿಸ್ತೇನೆ. ಹಾಗೆ ಅದು ನಾನು ಬಹುಶಃ ಇದು ಎರಡನೇ ಕಾರ್ಯಕ್ರಮಕ್ಕೆ ಬರ್ತಿರೋದು ಅಂತ, ದಶಮಾನೋತ್ಸವಕ್ಕೆ ಬಂದಿದ್ದೆ ಅಂತ ಅನ್ಸುತ್ತೆ. ಹಾಂ ಹಾಂ ಯೋಧ ಸನ್ಮಾನಕ್ಕೆ ಮೊದಲನೇದ ಎರಡನೇದು. ಆರು ವರ್ಷಗಳ ಹಿಂದೆ ಆ ಥರದೊಂದು ಸಮ್ಮೇಳನ ನಡೆದಾಗ ಯೋಧರ ಸನ್ಮಾನಕ್ಕೋಸ್ಕರ ನಾನು ಆ ಸಂದರ್ಭದಲ್ಲಿ ಬಂದಿದ್ದೆ. ಈಗ ಮತ್ತೊಮ್ಮೆ ನಾನು ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇರೋದು ನಂಗೆ ಭಾಳ ಸಂತೋಷದ ಸಂಗತಿ. ಮೊದಲು ಮೊದಲು ನಾನು ಈ ಥರದ ಜಾತಿ ಸಮಾವೇಶಗಳಿಗೆ ಹೋಗೋದು ಸರಿಯಾ ತಪ್ಪು ಅಂತ ತುಂಬ ಯೋಚನೆ ಮಾಡ್ತಿದ್ದೆ, ಅಂದರೆ ಎಲ್ಲ ಒಂದೇ ಕಡೆ ಸೇರಿರುವಾಗ. ಆದರೆ ಈಗ ಅನ್ಸತ್ತೆ ಪ್ರತಿಯೊಂದು ಜಾತಿಯೂ ಕೂಡ ತಮ್ಮ ತಮ್ಮ ಸಮಾಜವನ್ನು ಬಲವಾಗಿಸಿಕೊಂಡು ತನ್ಮೂಲಕ ಹಿಂದೂ ಸಮಾಜಕ್ಕೆ ಶಕ್ತಿಯನ್ನು ತುಂಬುವ ಪ್ರಯತ್ನ ಮಾಡುತ್ತೆ ಅನ್ನೋದಾದರೆ ಅದು ಆಗಬೇಕಾಗಿರುವಂಥ ಕೆಲಸ ಅಂತ. ಜಾತಿ ಎಲ್ಲಿ ಸಮಸ್ಯೆ ಕೊಡುತ್ತೆ ಅಂತಂದರೆ ನಾನು ಮೇಲೋ ನೀನು ಮೇಲೋ ಎನ್ನುವಂಥ ಗೊಂದಲ ಬಂದಾಗ ಸಮಸ್ಯೆ ಕೊಡುತ್ತೆ. ಆದರೆ ನಾವೆಲ್ಲರೂ ಸೇರಿ ಗಟ್ಟಿಯಾಗಿ ಹಿಂದೂ ಸಮಾಜವನ್ನು ತನ್ಮೂಲಕ ಹಿಂದೂ ರಾಷ್ಟ್ರವನ್ನು ಬಲಗೊಳಿಸಬೇಕು ಎನ್ನುವಂಥ ಪ್ರಯತ್ನ ಇದೆಯಲ್ಲ, ಅದು ವಿಶಿಷ್ಟವಾಗಬೇಕಾಗಬೇಕಾಗಿರುವಂಥ ಪ್ರಯತ್ನ ಅಂತ. ಈ ದೃಷ್ಟಿಯಲ್ಲಿ ನೋಡುವಾಗ ಹವ್ಯಕ ಸಮಾಜದ ಮೇಲೆ ನನಗೆ ವಿಶೇಷವಾದ ಗೌರವ ಯಾಕೆ ಅಂತಂದರೆ, ಸಜ್ಜನ ರಾಜಕಾರಣಿಯಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಂದ ಹಿಡಿದು ನನ್ನಂಥ ಅನೇಕರನ್ನ ಬರಹಕ್ಕೆ ಪ್ರೋತ್ಸಾಹಿಸಿದ ವಿಶ್ವೇಶ್ವರ ಭಟ್ರವರೆಗೂ ಎಲ್ಲರೂ ಇಲ್ಲೇ ಇರುವಂಥವರು ಅಂತ ನಾನು ಆ ವಿಶೇಷವಾಗಿರುವಂತಹ ಸಮುದಾಯಕ್ಕೆ ಈ ಕಾರಣಕ್ಕೋಸ್ಕರ ಅತ್ಯಂತ ಹೆಚ್ಚಿನ ಗೌರವ ಇದೆ. ಈ ಸಮುದಾಯ ಎಲ್ಲರನ್ನೂ ಕೂಡ ತನ್ನ ಒಳಗೆ ಸೆಳೆದುಕೊಂಡು ಬೆಳೆದು ನಿಂತಿರುವಂಥ ಸಮುದಾಯ. ಬಂದ್ಬಿಡ್ಲ.
ಬಂಧುಗಳೇ, ಪರಮಪೂಜ್ಯ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದರು, ಶ್ರೀ ಸುಬ್ರಹ್ಮಣ್ಯ ಮಠ ಇವರು ಈ ಸಭಾಂಗಣಕ್ಕೆ ಬಿಜಯಂಗೈಯುತ್ತಿದ್ದಾರೆ. ನಾವೆಲ್ಲ ಎದ್ದು ನಿಂತು ಪೂಜ್ಯ ಶ್ರೀಪಾದರನ್ನು ಗೌರವದಿಂದ ಸ್ವಾಗತಿಸೋಣ ಅಂತ ವಿನಂತಿ ಮಾಡ್ತಾ ಇದ್ದೇನೆ. ಪರಮ ಸಾನ್ನಿಧ್ಯವನ್ನು ವಹಿಸಲಿರುವಂತಹ ಶ್ರೀ ಸುಬ್ರಹ್ಮಣ್ಯ ಮಠದ ಶ್ರೀ ಶ್ರೀ ವಿದ್ಯಾಪ್ರಸನ್ನ ತೀರ್ಥ ಶ್ರೀಪಾದಂಗಳರಿಗೆ ಅಖಿಲ ಭಾರತ ಹವ್ಯಕ ಮಹಾಸಭಾದ ತೃತೀಯ ವಿಶ್ವ ಹವ್ಯಕ ಸಮ್ಮೇಳನದ ಈ ವೇದಿಕೆಗೆ ಪ್ರೀತಿಯ ಗೌರವದ ಸಾಷ್ಟಾಂಗ ಪ್ರಣಾಮಪೂರ್ವಕ ಸ್ವಾಗತ, ಸುಸ್ವಾಗತ.
ಮಹೇಶ್ ಚಟ್ಟಳ್ಳಿ ದಂಪತಿ ಸಮರ್ಪಿಸುವ ಫಲ ಪುಷ್ಪಗಳ ಗೌರವವನ್ನು, ನಮ್ಮ ಗುರುಭಕ್ತಿಯನ್ನು ಪೂಜ್ಯ ಶ್ರೀಪಾದರು ಮನ್ನಿಸಬೇಕು ಅಂತ ಅವರನ್ನು ವಿನಂತಿ ಮಾಡಿಕೊಳ್ತಾ, ಎಲ್ಲ ಸಹೃದಯರು ದಯವಿಟ್ಟು ಕುಳಿತುಕೊಳ್ಳಬೇಕು. ಶ್ರೀ ಚಕ್ರವರ್ತಿ ಸೂಲಿಬೆಲೆಯವರು ತಮ್ಮ ದಿಕ್ಸೂಚಿ ಭಾಷಣವನ್ನು ಮುಂದುವರಿಸಬೇಕು ಅಂತ ವಿನಂತಿ.
ಹವ್ಯಕರ ಕಾರ್ಯಕ್ರಮ ಬಲು ವಿಶಿಷ್ಟ, ಯಾವಾಗಲೂ ಹೌದು. ಇಲ್ಲೂ ನಾನು ಲಿಸ್ಟ್ ನೋಡ್ತಾ ಇದ್ದೀನಿ ಅರಮನೆ ಮೈದಾನದಲ್ಲಿ ಏನೇನಾಗಿದೆ ಅಂತ. ಹೊರಗಡೆ ಇಟ್ಟಿರುವ ಕಾರ್ನಿಂದ ಹಿಡಿದು ವೇದಿಕೆ ಮೇಲೆ ಏಕಕಾಲಕ್ಕೆ ಎಂಬತ್ತು ಜನರಿಗೆ ಸನ್ಮಾನ ಮಾಡುವುದರವರೆಗೆ ಅದು ಈ ಸಮುದಾಯ ಮಾತ್ರ ಆಲೋಚನೆ ಮಾಡಬಹುದಾಗಿರುವಂಥ ಒಂದು ವಿಶಿಷ್ಟವಾದ ಸಂಗತಿ. ಇದಕ್ಕೆ ಕಾರಣೀಕರ್ತರಾಗಿರುವಂಥ ಎಲ್ಲರಿಗೂ ನಾನು ವಿಶೇಷವಾದ ಅಭಿನಂದನೆಗಳನ್ನು ಸಮರ್ಪಿಸ್ತೇನೆ. ಎಲ್ಲಕ್ಕಿಂತ ಹೆಚ್ಚು ಕೃಷಿಕರ ಸನ್ಮಾನ ಅತ್ಯಂತ ಗೌರವಯುತವಾಗಿ ನಡೆಸ್ತಾ ಇರೋದು ಬಹಳ ಖುಷಿ ಕೊಡುವಂಥದ್ದು. ಕೃಷಿಕರನ್ನ ಒಂಥರ ಅನುಕಂಪದ ದಿಕ್ಕಿನಲ್ಲಿ ನೋಡುವಂಥ ವಾತಾವರಣ ಸೃಷ್ಟಿಯಾಗಿದೆ. ಅಯ್ಯೋ ಕೃಷಿ ಮಾಡ್ತೀಯಾ ಪಾಪ ಅಂತ ಹಾಗೊಂದು ಶುರುವಾಗಿದೆ. ಅದು ಯಾವಾಗಲಿಂದ ಶುರುವಾಯಿತು ಅಂತ ಹೇಳುವಂಥ ಪ್ರಯತ್ನ ನಾನು ಮಾಡ್ತೀನಿ. ಆದರೆ ಎಲ್ಲಿವರೆಗೂ ಈ ಪರಂಪರೆ ಬಂದಿದೆ ಅಂತಂದರೆ, ನಾನು ಕಳೆದ ಕೆಲವು ವರ್ಷಗಳ ಹಿಂದೆ, ಭಾಳ ಹಿಂದೆ ಏನೂ ಅಲ್ಲ, ಒಂದು ಆರೇಳು ವರ್ಷಗಳಾದರೂ ಆಗಿರ್ಬೋದು, ಶಿವಮೊಗ್ಗದ ಕೃಷಿ ಕಾಲೇಜಿನ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದಾಗ ಶಿವಮೊಗ್ಗದಲ್ಲಿ ಅವರು ಕೃಷಿಕರ ಮೇಲೆ ಒಂದು ಹಾಡಿಗೆ ವಿಡಿಯೋ ಪ್ರೆಸೆಂಟ್ ಮಾಡಿದ್ರು. ಎಲ್ಲೆಲ್ಲಿ ರೈತ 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 ಅಂತ ಬರುತ್ತೋ ಅಲ್ಲಿ ಒಂದೇ ಚಿತ್ರ ಪದೇ ಪದೇ ಬರ್ತಿತ್ತು. ಏನ್ ಚಿತ್ರ ಗೊತ್ತಾ? ಬರಡಾಗೋಗಿರೋ ಭೂಮಿ, ಮಳೆ ಇಲ್ಲದ ಆಕಾಶ, ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿರುವಂತ ರೈತ. ಯಾರು? ಕೃಷಿ ಕಾಲೇಜಿನವರು. ಕೃಷಿ ಕಾಲೇಜಿನವರಾದರೂ ರೈತ ಅಂದ್ರೆ ಬೇರೊಂದು ಚಿತ್ರವನ್ನ ಕೊಡಬೇಕು. ಆದರೆ ಕೃಷಿ ಕಾಲೇಜಿನವರೇ ರೈತ ಅಂತ ಹೇಳುವಾಗ ಈ ಚಿತ್ರವನ್ನ ಪದೇ ಪದೇ ಹಾಕಿದ್ ನೋಡಿ ಸಂಕಟ ಅನ್ನಿಸ್ತಿತ್ತು ನನಗೆ. ರೈತನನ್ನ ನಾವು ಅನುಕಂಪದ ದೃಷ್ಟಿಯಿಂದ ನೋಡೋದಿದೆಯಲ್ಲ, ಬಹಳ ದುರದೃಷ್ಟಕರ ಸಂಗತಿ. ಧರ್ಮಪಾಲ್ಜಿ ತಮ್ಮ ಒಂದು ಕೃತಿಯಲ್ಲಿ ಬರೀತಾರೆ, ಈ ದೇಶದ ಹೈಯೆಸ್ಟ್ ಇನ್ನೋವೇಷನ್ ಅಂತ ಏನಾದರೂ ಆಗಿದ್ರೆ ಅದು ಕೃಷಿಕನ ಮನೆಯಿಂದಲೇ ಹೈಯೆಸ್ಟ್ ಇನ್ನೋವೇಷನ್ ಆಗಿರೋದು ಅಂತ. ವಿದೇಶಿಗರು ಕೂಡ ಅವರ ಅವರ ಬ್ಯೂಟಿಫುಲ್ ಟ್ರೀ ಸೀರೀಸ್ ಇದೆ, ಐದು ವಾಲ್ಯೂಮ್ಗಳ ಸೀರೀಸ್. ಇತ್ತೀಚೆಗೆ ರಾಷ್ಟ್ರೋತ್ಥಾನ ಅದನ್ನು ಮರುಮುದ್ರಿಸಿದೆ ಇಂಗ್ಲಿಷ್ನಲ್ಲೇ. ಆ ಸೀರೀಸ್ನಲ್ಲಿ ಒಂದು ಕಡೆ ತುಂಬ ಸ್ಪಷ್ಟವಾಗಿ ಬರೀತಾರೆ, ಭಾರತದ ಈ ಕೃಷಿಕನ ಮನೆಯ ಸೈಂಟಿಫಿಕ್ ಇನ್ನೋವೇಷನ್ನ ನೋಡಿ ಬ್ರಿಟಿಷರು ಕೂಡ ಆಶ್ಚರ್ಯ ಪಟ್ಕೊಂಡು ತಮ್ಮ ದೇಶಕ್ಕೆ ಅವುಗಳನ್ನು ತೆಗೆದುಕೊಂಡು ಹೋಗಿ ಅಧ್ಯಯನ ಮಾಡಿದ್ರು ಅನ್ನೋದನ್ನ ಧರ್ಮಪಾಲ್ಜಿ ತಮ್ಮ ಕೃತಿಯಲ್ಲಿ ಉಲ್ಲೇಖ ಮಾಡ್ತಾರೆ. ಅದೇ ಧರ್ಮಪಾಲ್ಜಿ ಹೇಳ್ತಾರೆ, ಈ ದೇಶದಲ್ಲಿ ಯಾರ ಮನೆ ಅತ್ಯಂತ ದೊಡ್ಡದಾಗಿರ್ತಿತ್ತು ಅಂತ ಅವರು ಅದನ್ನ ತುಂಬಾ ರೂಪಕದ ಇದರಲ್ಲಿ ಕೊಡ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ಯಾರ ಮನೆಯ ಜಗಲಿ ದೊಡ್ಡದಾಗಿರ್ತಿತ್ತು, ಅಧಿಕಾರಿಯ ಮನೆಯ ಜಗಲಿ ಅಲ್ಲ, ಶಾನುಭೋಗರ ಮನೆಯ ಜಗಲಿ ಅಲ್ಲ. ಅವ್ರು ಹೇಳ್ತಾರೆ, ಕೃಷಿಕನ ಮನೆಯ ಜಗಲಿಯೇ ಎಲ್ಲರ ಮನೆಗಳಿಗಿಂತಲೂ ದೊಡ್ಡದಾಗಿರ್ತಿತ್ತು, ಅಷ್ಟು ಶ್ರೀಮಂತ ಕೃಷಿಕನಿರ್ತಿದ್ದ ಅಂತ. ನಿಮ್ಗೆ ಆಶ್ಚರ್ಯ ಅನ್ಸುತ್ತೆ, ಇಡೀ ದೇಶವನ್ನ ಮುನ್ನಡೆಸ್ತಾ ಇದ್ದಿದ್ ಯಾರು ಅಂತಂದ್ರೆ ಕೃಷಿಕ. ಅವನು ತಾನು ಬೆಳೆಯನ್ನ ಬೆಳೆದು ಆ ತೆರಿಗೆಯನ್ನ ಕಟ್ಟಿದ ನಂತರವೇ ರಾಜ ಕೂಡ ಆ ರಾಜ್ಯವನ್ನ ಚೆನ್ನಾಗಿ ಸಂಭಾಳಿಸ್ಲಿಕ್ಕೆ ಸಾಧ್ಯವಾಗ್ತಿತ್ತು. ಎಲ್ಲಿಯವರೆಗೂ ಅಂದ್ರೆ, ಯಾವುದಾದ್ರೂ ದೇವಸ್ಥಾನಕ್ಕೆ ಹೋದ್ರೆ ರಾಜ ಆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡಿದ ನಂತರ ಇದರ ಸುತ್ತಲೂ ಇರುವಂತ ಐದು ಎಕರೆ ಜಾಗವನ್ನ ಉಂಬಳಿಯಾಗಿ ಕೊಡ್ತೀನಿ, ಹತ್ತು ಎಕರೆ ಜಾಗವನ್ನ ಉಂಬಳಿಯಾಗಿ ಕೊಡ್ತೀನಿ. ಯಾಕೆ ಅಂದ್ರೆ ಇಡೀ ದೇವಸ್ಥಾನದ ನಿರ್ವಹಣೆ ಮಾಡಲಿಕ್ಕೆ ಈ ಜಮೀನು ಸಾಕಾಗುತ್ತೆ ಎನ್ನುವ ದೃಷ್ಟಿಯಿಂದ ಕೃಷಿಗೆ ಎತ್ತರದ ಸ್ಥಾನ ಕೊಟ್ಟಿದ್ದವರು ನಾವು. ಭಾರತೀಯ ಪರಂಪರೆ ಕೃಷಿಗೆ ಹತ್ತಿರವಾದ್ದು. ಬಹುಶಃ ಇಲ್ಲಿ ಕೂತಿರುವ ಯಾರು ಯಾರು ಕೃಷಿಕರಲ್ವೋ ಅವರು ಇಲ್ಲ ಅಂತ ಹೇಳಲಿಕ್ಕಿಲ್ಲ. ಆಯ್ತು, ಇನ್ನೊಂದು ಎರಡು ದಿನದಲ್ಲಿ ನಾವೆಲ್ಲರೂ ಹೊಸ ವರ್ಷ ಅಂತ ಆಚರಣೆ ಮಾಡ್ತೀವಿ ಜನವರಿ ಒಂದಕ್ಕೆ. ಹೊಸ ವರ್ಷ ಏನು ಅಂತಂದ್ರೆ ಕ್ಯಾಲೆಂಡರ್ ಮಾತ್ರ ಬದಲಾಗೋದಟ್ಟೆ. ನೀವು ಪ್ರಕೃತಿಯನ್ನು ನೋಡಿದ್ರೆ ಯಾವ ಬದಲಾವಣೆಯೂ ಇಲ್ಲ. ನಿನ್ನೆ ಏನಿತ್ತೋ, ಕಳೆದ ವಾರ ಏನಿತ್ತೋ, ಹಿಂದಿನ ತಿಂಗಳು ಏನಿತ್ತೋ ಅದೇ ಕಂಟಿನ್ಯೂ ಆಗುತ್ತೆ. ಆದರೆ ನೀವು ಯುಗಾದಿಗೆ ಬನ್ನಿ, ಇಡೀ ಪ್ರಕೃತಿ ಹೊಸತನದಿಂದ ನಳನಳಿಸ್ತಾ ಹೇಳುತ್ತೆ ಇದು ಹೊಸ ವರ್ಷ ಅಂತ. ಹೊಸ ವರ್ಷ ಅದು ಕೃಷಿಕನಿಗೆ ಹರ್ಷ ತರುವಂಥದ್ದು. ಹೀಗಾಗಿ ಭಾರತದಲ್ಲಿ ಹೊಸ ವರ್ಷ ಜನವರಿ ಒಂದಲ್ಲ, ಅದು ಯುಗಾದಿಯ ದಿನ ಹೊಸ ವರ್ಷ ಅಂತ. ಯುಗಾದಿಯ ಹಬ್ಬ ಕೃಷಿಕನಿಗೆ ಸಂಬಂಧಪಟ್ಟಿದ್ದು. ಸಂಕ್ರಾಂತಿ ಯಾರಿಗೆ ಸಂಬಂಧಪಟ್ಟ ಹಬ್ಬ ನನಗೆ ನಿಮಗೆ ಎಷ್ಟೋ ಗೊತ್ತಿಲ್ಲ, ಆದರೆ ಕೃಷಿಕನಿಗೆ ರಾಶಿಯನ್ನ ಹಾಕಿ ಸಂಭ್ರಮಿಸುವಂತ ಹಬ್ಬ. ಅವನು ತನ್ನ ದನಗಳನ್ನ ತೊಳೆದು ಅದನ್ನ ಸಿಂಗರಿಸಿ ಕರ್ಕೊಂಡು ಹೋಗುವಂತ ಹಬ್ಬ. ಎಷ್ಟರ ಮಟ್ಟಿಗೆ ಸಂಬಂಧ ಇದೆ. ನೀವು ಈ ದೇಶದಲ್ಲಿ ಜಾತ್ರೆಗಳನ್ನ ನೋಡಿ, ಯಾರಿಗೋಸ್ಕರ ಜಾತ್ರೆ? ನನಗೆ ಮತ್ತು ನಿಮಗೆ ಅಲ್ಲ. ಆದರೆ ಯಾರಿಗೋಸ್ಕರ ಅಂತಂದ್ರೆ ತಾನು ಬೆಳೆದಿರುವಂಥ ವಸ್ತುಗಳನ್ನ ಒಂದು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಲಿಕ್ಕೆ ಒಂದಷ್ಟು ಜನರಿಗೆ ಉಪಯೋಗ. ಆದರೆ ಕೃಷಿಕ ತನ್ನ ನಿರಂತರವಾದ ಕೃಷಿ ಕಾರ್ಯದಿಂದ ತನಗೊಂದು ಎಂಟರ್ಟೈನ್ಮೆಂಟಿಗೋಸ್ಕರ ರೂಪಿಸಿಕೊಂಡಿರೋದು ಜಾತ್ರೆ. ಎಲ್ಲವೂ ಅವನ ಸೆಂಟರ್ಡೇ. ಇಡೀ ಭಾರತವೇ ಕೃಷಿಕನ ಕೇಂದ್ರಿತವಾಗಿರುವಂಥ ಭಾರತ. ಇತ್ತೀಚೆಗೆ ಸಾಫ್ಟ್ವೇರ್ ಇಂಜಿನಿಯರ್ ಕೇಂದ್ರಿತ ಭಾರತ ಸೃಷ್ಟಿಯಾಗಿರೋದು. ಈಗ ಕೇಳಿ ನೋಡಿ, ಯಾರು ಹೈಯೆಸ್ಟ್ ಟ್ಯಾಕ್ಸ್ ಕಟ್ತಾರೆ ಬೆಂಗಳೂರಿನಲ್ಲಿ ಅಂತಂದ್ರೆ ಎಲ್ಲ ಸಾಫ್ಟ್ವೇರ್ ಕಂಪನಿಯವರು ಅಂತ ನಾವು ತಕ್ಷಣಕ್ಕೆ ಹೇಳ್ಬಿಡ್ತೀವಿ ನಿಜ. ಆದರೆ ಆ ಸಾಫ್ಟ್ವೇರ್ ಕಂಪನಿಯವನು ಕೂಡ ಅವನು ಚೆನ್ನಾಗಿ ಬದುಕು ನಡೆಸಬೇಕು, ಬದುಕಿರಬೇಕು ಅಂತಂದ್ರೆ ಅವನಿಗೆ ಯಾರು ಕೇಂದ್ರವಾಗಿದ್ದಾನೆ ಅಂತಂದ್ರೆ ಕೃಷಿಕನೇ ಕೇಂದ್ರವಾಗಿದ್ದಾನೆ ಅಂತ. ದುರದೃಷ್ಟ ಇದನ್ನು ಮರ್ತೋದ್ವಿ ಅಂತ. ನಾನು ಬಹುಶಃ ಎಂಟ್ ನಾಲ್ಕು ಐದನೇ ಕ್ಲಾಸ್ನಲ್ಲಿರುವಾಗ ನನ್ನ ಜೊತೆಲಿ ಯಾರು ಓದಿರ್ತಾರೋ ಅವ್ರಿಗೆ ಗೊತ್ತು, ನನ್ನ ಕಾಲಘಟ್ಟದಲ್ಲಿ ಇವನೇ ನೋಡು ಅನ್ನದಾತ ಹೊಲದಿ ದುಡಿದೆ ದುಡಿವನು, ನಾಡ ಜನರು ಬೆಳೆಯಲೆಂದು ದವಸ ಧಾನ್ಯ ಬೆಳೆವನು ಅಂತ ಬಹಳ ಪ್ರೀತಿಯಿಂದಿದ್ದಂಥ ಕವನಗಳನ್ನು ಓದಿ ಬೆಳೆದವರು ನಾವು. ಆದರೆ ಇವತ್ತಿನ ದಿನಗಳಲ್ಲಿ ರೈತ ಅಂದ ತಕ್ಷಣ ಒಂದು ಬೇರೆ ಥರದ ಚಿತ್ರಣವನ್ನು ಕೊಡುವಂಥ ಪ್ರಯತ್ನ ಮಾಡ್ತಾರೆ. Thank god ಅದನ್ನು ತುಂಬ ದೊಡ್ಡ ಪ್ರಮಾಣದಲ್ಲಿ ಬದಲು ಮಾಡಿದ್ದು ಯಾರು ಅಂತಂದ್ರೆ ಪಂಜಾಬಿನ ಕೃಷಿಕರು. ಎರಡೆರಡು ವರ್ಷಗಳ ಕಾಲ ಬೀದಿಯಲ್ಲಿ ಕೆಲಸ ಮಾಡದೆ ಕೂತಿದ್ರಲ್ಲ ಆ ಪುಣ್ಯಾತ್ಮರು, ಅದು ಎಂಥ ರೈತರೋ ದೇವರೇ ಬಲ್ಲ. ಎರಡು ವರ್ಷ ತಮ್ಮ ತೋಟಗಳಿಗೆ ಗದ್ದೆಗಳಿಗೆ ಹೋಗದೆ ರಸ್ತೆಯಲ್ಲೇ ಕೂತು ಪ್ರತಿಭಟನೆ ಮಾಡುವಟ್ಟು ಶ್ರೀಮಂತಿಕೆ ಇದೆ ರೈತರಿಗೆ ಅಂತ ತೋರಿಸಿಕೊಟ್ಟಿದ್ದು ಪಂಜಾಬಿನ ರೈತರು ಅಂತ ನನಗೆ ಅನೇಕ ಬಾರಿ ಅನ್ಸುತ್ತೆ. ಇನ್ನು ಮುಂದೆ ಆದರೂ ಕೃಷಿಕ ಅಂದ್ರೆ ಬೇರೆ ದಿಕ್ಕಿನಲ್ಲಿ ಯೋಚನೆ ಮಾಡಬೇಕು ಅಂತ ಬಹಳ ಬಾರಿ ಅನ್ಸತ್ತೆ. ನಾನು ಹೇಗೆ ಕೃಷಿಗೆ ಸಂಬಂಧಪಟ್ಟವನು ಅಂತಂದ್ರೆ, ನನ್ನ ತಾತ ದೇವಳಮಕ್ಕಿಯವರು, ಕಾರವಾರದ ಹತ್ರ ಒಂದು ಪುಟ್ಟ ಹಳ್ಳಿ. ನನ್ನ ತಾತ ದೊಡ್ಡ ಜಮೀನ್ದಾರರು. ಆ ಜಮೀನ್ದಾರ ಹೇಗೆ ಅಂತಂದ್ರೆ, ಕೃಷಿಕನ ವೈಶಿಷ್ಟ್ಯವೇ ಅದು, ಇಡೀ ಊರು ಅವನ ಮೇಲೆ ನಿರ್ಭರವಾಗಿರುತ್ತೆ. ಕೊನೆಗೆ ಊರಿಗೆ ಕ್ಷಾಮ ಬಂತು, ಒಂದಿಡೀ ವರ್ಷ ಮಳೆ ಬರಲಿಲ್ಲ, ಎರಡನೇ ವರ್ಷವೂ ಮಳೆ ಬರುವ ಲಕ್ಷಣ ಇಲ್ಲ ಅಂತಂದ್ರೆ ಎಲ್ಲರ ಕಣ್ಣು ಕೃಷಿಕನ ಕಡೆ ತಿರುಗುತ್ತೆ. ನಿನ್ನ ಮನೆಯಲ್ಲಿ ಧಾನ್ಯ ಇದೆ ಅಂತ ನಮ್ಗೆ ಗ್ಯಾರಂಟಿ ಇದೆ, ಸ್ವಲ್ಪ ಆದರೂ ಕೊಡು ನಮಗೆ ಅಂತ ಯಾರ ಮುಂದೆ ಕೇಳಲಿಕ್ಕೆ ಸಾಲು ಅಂತಂದ್ರೆ ಒಬ್ಬ ರೈತನ ಮುಂದೆ ಕೇಳಲಿಕ್ಕೆ ಸಾಲು ಅಂತ ಈ ದೇಶದ ವೈಶಿಷ್ಟ್ಯ ಅದು. ಆದ್ರೆ ಆ ರೈತ ಹೇಗಿದ್ದ ಗೊತ್ತಾ? ನನ್ನ ತಾತ ಹೇಗಿದ್ರು ಅಂತಂದ್ರೆ, ಅಕ್ಕಿ ಬೆಳ್ಕೊಳ್ತಿದ್ರು, ಮನೆಗೆ ಅಕ್ಕಿ ಬೇಕಾಗಿರೋಷ್ಟು, ಮಾರ್ಲಿಕ್ಕೆ ಸಿಗುವಷ್ಟು ಅಕ್ಕಿ ಅವರ ಹತ್ರ ಇರ್ತಿತ್ತು. ಅಕ್ಕಿಯ ಜೊತೆಗೆ ಅವರು ತಮ್ಮದ್ದೇ ಗ ಸಣ್ಣದೊಂದು ತೋಟ, ಅಡುಗೆ ಮನೆಯ ಹೊರಗಡೆ ತೋಟ. ನಂಗೆ ಗೊತ್ತಿಲ್ಲ ಕಾರವಾರದಲ್ಲಿ ಅದಕ್ಕೆ ಯಾಕೆ ಫೋರ್ಸ್ ಅಂತ ಕರೀತಾರೋ ಅಂತ ಗೊತ್ತಿಲ್ಲ, ಫೋರ್ಸ್ ಅಂತ ಕರಿತಿದ್ರು. ಅದರಲ್ಲಿ ಎಲ್ಲ ತರಕಾರಿಗಳು ಸಿಗ್ತಿದ್ವು. ಆ ತರಕಾರಿನ ತಗೊಂಡು ಬಂದು ಅಲ್ಲೇ ಅಡುಗೆ ಮಾಡುವಷ್ಟರ ಮಟ್ಟಿಗೆ ಫ್ರೆಶ್ ಆಗಿರುವಂಥ ತರಕಾರಿಗಳು ಇರ್ತಿದ್ವು. ಅವನು ಮಾವಿನ ಮರಗಳನ್ನು ನೆಟ್ಟಿದ್ದ. ಯಾಕೆ ಅಂತ ಕೇಳಿದ್ರೆ, ರಜೆಗೆ ನನ್ನ ಮೊಮ್ಮಕ್ಕಳು ಬರ್ತಾರಲ್ಲ, ಅವ್ರು ತಿನ್ಲಿಕ್ಕೆ ಇರ್ಲಿ ಅಂತ. ಎಲ್ಲವನ್ನು ಮಾರಾಟಕ್ಕೆ ಅಂತಲ್ಲ, ನನ್ನ ಮೊಮ್ಮಕ್ಕಳಿಗೆ ಏನಾದರೂ ಬೇಕು, ಮತ್ತು ನನ್ನ ತೋಟದ್ದೇ ಆಗಿರಬೇಕು ಅಂತ ಬಯಕೆ ಇತ್ತು ಅವನಿಗೆ. ಅವನು ಗೇರು ಬೀಜಗಳನ್ನು ನೆಟ್ಟಿದ್ದ. ಅದು ಮೊಮ್ಮಕ್ಕಳಿಗಲ್ಲ, ಅದು ಈ ಮೊಮ್ಮಕ್ಕಳಿಗೆ ಊರಿಗೆ ಹೋಗಬೇಕಾದ್ರೆ ನಾನೇನಾದರೂ ಮಾಡಿಸಿ ಕೊಡಬೇಕಲ್ಲ, ಅದಕ್ಕೆ ಗೇರು ಬೀಜ ಮಾರಾಟ ಮಾಡಿದ್ರೆ ದುಡ್ಡು ಸಿಗುತ್ತೆ ಅಂತ ಗೇರು ಬೀಜ ನೆಟ್ಟಿದ್ದ. ಅವನ ತೋಟದಲ್ಲಿ ನುಗ್ಗೆಕಾಯಿಯ ಮರ ಇತ್ತು. ಆ ನುಗ್ಗೆಕಾಯಿ ಪುಣ್ಯಾತ್ಮ ಯಾವಾಗ ನೋಡಿದ್ರೂ ನುಗ್ಗೆಕಾಯಿ ಬಿಡ್ತಿತ್ತು. ಅವನ ಅವನ ಮನೆಯ ಎಂಟ್ರೆನ್ಸ್ ಅಲ್ಲಿ ಒಂದು ಪುಟ್ಟ ಹೋಟೆಲು, ಎಲ್ಲ ಹೋಟೆಲ್ಗಳು ನಿಲ್ತಿದ್ವು. ರಜಕ್ಕೆ ನಾವು ಹೋದ್ರೆ ಏನ್ ಮಾಡ್ಬೇಕಿತ್ತು ಗೊತ್ತೇನು? ಆ ನುಗ್ಗೆಕಾಯಿಯ ಕಟ್ಟು ಕಟ್ಟಿ ರಸ್ತೆಯಲ್ಲಿ ನಿಲ್ಬೇಕಿತ್ತು. ಅದನ್ನು ಕೊಂಡ್ಕೊಳ್ಳೋರು. ಅದನ್ನು ಎಲ್ಲ ಮಾರಾಟ ಮಾಡಿ ಬಂದ್ರೆ ಅವನು ಬಹಳ ಖುಷಿ ಪಡ್ತಿದ್ದ. ಐದು ರೂಪಾಯಿ ನಿನಗೆ ಅಂತ ಕೊಡ್ತಿದ್ದ. ಐದು ರೂಪಾಯಿ ಅಂತ ಕೊಟ್ಟಿದ್ದನ್ನ ವಾಪಸ್ ತಗೊಂಡು ಏನ್ ಹೇಳ್ತಿದ್ದ ಗೊತ್ತಾ? ಈಗ ಕೊಡೋದಿಲ್ಲ, ಹುಂಡಿಯಲ್ಲಿ ಹಾಕಿಟ್ಟಿರ್ತೀನಿ, ನೀನು ಊರಿಗೆ ಹೋಗಬೇಕಾದ್ರೆ ಪಾಕೆಟ್ ಮನಿ ಕೊಡ್ತೀನಿ ಅಂತ. ಏನ್ ಚೆನ್ನಾಗಿತ್ರಿ ಬದುಕು. ಆ ಕೃಷಿಕ ತನ್ನ ಬದುಕನ್ನ ಎಷ್ಟು ಸುಂದರವಾಗಿ ರೂಪಿಸಿಟ್ಟಿದ್ದ ಅಂತಂದ್ರೆ ಅದರಲ್ಲೊಂದು ಆನಂದವನ್ನು ತುಂಬುವಂತ ಪ್ರಯತ್ನ ಇತ್ತು. ಆದರೆ ದುರದೃಷ್ಟಕರ ಸಂಗತಿ ಏನು ಅಂತಂದ್ರೆ, ಕಾಲಕ್ರಮದಲ್ಲಿ ಹಂತ ಹಂತವಾಗಿ ಅದನ್ನ ಒಡೆಯುವಂತ, ಆ ಕೃಷಿಕನ ಬದುಕನ್ನ ವಿಚ್ಛಿದ್ರಗೊಳಿಸುವಂತ ಪ್ರಯತ್ನ ನಡೀತು ಅಂತ. ನಮ್ಮ ಕೃಷಿ ಹೇಗಿತ್ತು ಅಂತಂದ್ರೆ, ಇಂಡಸ್ಟ್ರಿ ಕೃಷಿಗೆ ಹೊಂದಿಕೊಂಡಿತ್ತು.
ನಮ್ಮ ಕೃಷಿಯಲ್ಲಿ ಈ ಈ ಲೈವ್ ಸ್ಟಾಕ್ ಅಂತ ಇವತ್ತು ನಾವೇನು ಸೆಪರೇಟ್ ಮಾಡಿಬಿಟ್ಟಿದ್ದೀವಲ್ಲ, ಪಶು ಸಂಗೋಪನಾ ಇಲಾಖೆಯ ಮಂತ್ರಿಗಳೇ ಬೇರೆ, ಕೃಷಿ ಇಲಾಖೆಯ ಮಂತ್ರಿಗಳೇ ಬೇರೆ. ಆದರೆ ಕೃಷಿ ಇಲಾಖೆ ಮತ್ತು ಪಶು ಸಂಗೋಪನಾ ಇಲಾಖೆ ಜೊತೆಯಲ್ಲೇ ಇರುವಂಥದ್ದು. ಈ ದೇಶ ಹಾಗಿಟ್ಕೊಂಡಿತ್ತು. ಆದರೆ ಕಾಲಕ್ರಮದಲ್ಲಿ ಅದನ್ನು ಸೆಪರೇಟ್ ಮಾಡಿದ್ರು. ಬ್ರಿಟಿಷರ ಕಾಲದಲ್ಲಿ ಅದನ್ನು ಸೆಪರೇಟ್ ಮಾಡಿ ಅದಕ್ಕೆ ಬೇರೆ ಕಾನೂನುಗಳಂತಂದ್ರು, ಇದಕ್ಕೆ ಬೇರೆ ಕಾನೂನುಗಳಂತಂದ್ರು. ಪರಿಣಾಮ ರೈತನಾಗಿರೋನು ತಾನು ಪಶು ಸಾಗಾಣಿಕೆ ಮಾಡ್ತಾನೆ ಅನ್ನೋದು ಕೂಡ ಯೋಚನೆ ಮಾಡೋದಕ್ಕೂ ಕಷ್ಟವಾಗುವಂಥ ಸ್ಥಿತಿ ತಂದಿಟ್ರು ಅಂತ. ಆಕ್ರಮಣಗಳ ಮೇಲೆ ಆಕ್ರಮಣ ಆದ ನಂತರ ಎಲ್ಲರ ಕಣ್ಣು ಬಿದ್ದಿದ್ದು ಕೃಷಿಕನ ಮೇಲೆ. ಮಿತ್ರ, ನಿಮ್ಗೆ ಗೊತ್ತಿರಲಿ, ಈ ದೇಶ ಚಿನ್ನದ ಹಕ್ಕಿ ಅಂತ ಕರೆಯಲ್ಪಡ್ತಿತ್ತಲ್ಲ, ಅದು ನನ್ನಿಂದಾಗಿ, ನಿಮ್ಮಿಂದಾಗಿ, ಸಾಫ್ಟ್ವೇರ್ ಇಂಜಿನಿಯರ್ಗಳಿಂದಾಗಿ ಅಲ್ಲ. ಈ ದೇಶ ಚಿನ್ನದ ಹಕ್ಕಿ ಅಂತ ಯಾಕೆ ಕರೆಸ್ಕೊಳ್ಳಲ್ಪಡ್ತಿತ್ತು ಅಂತಂದ್ರೆ, ಈ ದೇಶದ ಜನಕ್ಕೆ ಸಾಕಾಗುವಷ್ಟು ಅನ್ನವನ್ನು ಬೆಳೆದು ಜಗತ್ತಿನ ಜನರಿಗೂ ಅನ್ನವನ್ನು ಕೊಡುವ ಸಾಮರ್ಥ್ಯವನ್ನು ಕೊಟ್ಟಿದ್ರಲ್ಲ, ಆ ಕೃಷಿಕರ ಕಾರಣಕ್ಕೋಸ್ಕರ ಈ ನಾಡನ್ನ ಚಿನ್ನದ ಹಕ್ಕಿ ಅಂತ ಕರೀತಿದ್ರು. ನಾವು ಬೆಳೆದ ಸಾಂಬಾರು ಬೆಳೆಗಳಿಗೆ ಜಗತ್ತಿನ ಜನ ಧಾವಿಸಿ ಬಂದರೆ ಹೊರತು ಬೇರೆ ಯಾವುದೇ ವಸ್ತುಗಳಿಗಲ್ಲ ಅನ್ನೋದನ್ನು ದಯಮಾಡಿ ನೆನ್ಪಿಟ್ಕೊಳ್ಳಿ ಅಂತ. ಇದು ಭಾರತದಲ್ಲಿ ಕೃಷಿಕನಿಗಿದ್ದ ಔನ್ನತ್ಯ. ಆದರೆ ಯಾವಾಗಲಿಂದ ಆಕ್ರಮಣಗಳು ಶುರುವಾದವೋ ಅವ್ರ ಕಣ್ಣೆಲ್ಲ ಕೃಷಿಕನ ಮೇಲೆ ಬಿತ್ತು. ಕೃಷಿಕನ ಮೇಲೆ ಕಣ್ಣು ಹೇಗೆ ಬಿತ್ತು ಅಂತಂದ್ರೆ, ನಿಮಗಿನ್ನೂ ಆಶ್ಚರ್ಯ ಅನ್ಸುತ್ತೆ ಹೇಳಿದ್ರೆ, ಈ ಮೊಘಲರ ಆಳ್ವಿಕೆಯ ಕಾಲಕ್ಕೆ ಒಂದು ಕಾನೂನಿತ್ತು, ಈ ದೇಶದ ಕೃಷಿಕನ ಮೇಲೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕಬಹುದು ಅಂತ. ಯಾಕೆ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಹಾಕಬಹುದು ಅಂತ ಅಂದ್ರೆ, ಒಬ್ಬ ಹಿಂದೂ ರಾಜನ ಕಾಲದಲ್ಲಿ ಹೇಳಲಾಗಿತ್ತು, ಅತ್ಯಂತ ಕ್ರಿಟಿಕಲ್ ಟೈಮ್ ಬಂದ್ರೆ ಈ ದೇಶದ ಈ ದೇಶದಲ್ಲಿ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಹಾಕಬಹುದು ಅಂತ. ಕ್ರಿಟಿಕಲ್ ಟೈಮ್ನಲ್ಲಿ ಅದನ್ನು ಹಿಡ್ಕೊಂಡು ಅವ್ರು ಹೇಳಿದ್ರು, ರೈತರು ಬೆಳೆದ ಐವತ್ತು ಪರ್ಸೆಂಟ್ ಅನ್ನ ಕೊಡಬೇಕು ಅಂತ. ಆನಂತರ ಬ್ರಿಟಿಷರು ಏನ್ ಬಂದ್ರು, ಅವ್ರು ಇನ್ನೂ ರೈತರ ವ್ಯವಸ್ಥೆಯನ್ನ ಎಷ್ಟರ ಮಟ್ಟಿಗೆ ಹಾಳು ಮಾಡಿದ್ರು ಅಂತಂದ್ರೆ, ಆ ಪರಿಸ್ಥಿತಿಯಲ್ಲಿ ಈ ದೇಶದ ರೈತ ತನ್ನಂತಾನು ಉಳಿಸಿಕೊಳ್ಳೋದು ಕಷ್ಟವಾಗುವಂತ ಸ್ಥಿತಿ ಬಂತು. ಆಮೇಲೆ ಈ ದೇಶದಲ್ಲಿ ರೈತನನ್ನ ಬಡ ರೈತ ಅಂತ ಕರೆಯೋಕೆ ಶುರು ಮಾಡಿದ್ರು. ಒಂದ್ ಕಾಲದಲ್ಲಿ ಇತ್ತಲ್ಲ ಬಡ ಬ್ರಾಹ್ಮಣ ಅಂತ ಕರೆಯೋದಿತ್ತಲ್ಲ, ಆ ಬಡ ಬ್ರಾಹ್ಮಣನ ಸ್ಥಿತಿ ಹೋಗಿ ಬಡ ರೈತ ಅನ್ನೋ ಸ್ಥಿತಿ ಬಂತು. ಎಲ್ಲಿವರೆಗೂ ಅಂದ್ರೆ, ನಾನು ಚಿಕ್ಕವನಾಗಿರುವಾಗ ನನ್ನ ತಾತ, ನನ್ನ ಅಜ್ಜಿ ಅವರುಗಳೆಲ್ಲ ಮಾತನಾಡುವಾಗ ಏನ್ ಹೇಳ್ತಿದ್ರು ಅಂತಂದ್ರೆ, ನಾವಂತೂ ರೈತರಾದ್ವಿ, ನೀವುಗಳು ಯಾರು ರೈತರಾಗೋದು ಬೇಡಪ್ಪ, ಓದಿ ಕೆಲಸ ಮಾಡಿದ್ರೆ ಸಾಕು ಅಂತ. ಕೆಲಸ ಅಂದ್ರೆ ಏನ್ ಗೊತ್ತಾ? ಕೆಲಸ ಅಂದ್ರೆ ಕೂಲಿ ಅಂತ. ಯಾವ ರೈತ ತಾನು ಜಮೀನಿಗೆ ಒಡೆಯನಾಗಿದ್ನೋ, ಒಂದು ನಾಲ್ಕು ಎಕರೆ ಜಮೀನಿದ್ರು ಹೆಂಡತಿ ಮಕ್ಕಳ ಸಂಸಾರವನ್ನ ಚಂದ ನಡೆಸ್ತೀನಿ ಎನ್ನುವ ಆನಂದದಲ್ಲಿರ್ತಿದ್ನೋ, ಅವನ್ ತನ್ನ ಮಕ್ಕಳಿಗೆ ಹೇಳ್ತಿದ್ದ, ನೀನ್ ಈ ತರ ಒಡೆಯನಾಗಿರೋದು ಬೇಡಪ್ಪ, ಯಾರ್ದಾದ್ರೂ ಬೂಟ ಕೆಲ ಕಾಲಿನ ಕೆಳಗಡೆ ಕೆಲಸ ಮಾಡು ಅನ್ನುವಂಥ ಸ್ಥಿತಿಗೆ ಬಂತಲ್ಲ, ಅದು ಈ ಭಾರತದ ಕೃಷಿಯನ್ನ ನಾವು ತೆಗೆದುಕೊಂಡು ಹೋಗಿರುವಂಥ ರೀತಿ ಅಂತ. ನಂಗೆ ಇನ್ನೂ ಬೇಸರದ ಸಂಗತಿ ಏನು ಅಂತಂದ್ರೆ, ಬ್ರಿಟಿಷರು ಹೋದ್ರು, ಸ್ವಾತಂತ್ರ್ಯ ಬಂತು. ಸ್ವಾತಂತ್ರ್ಯ ಬಂದ ಎಪ್ಪತ್ತೈದು ವರ್ಷಗಳಲ್ಲಿ ಈ ದೇಶದಲ್ಲಿ ಕೃಷಿಯ ಫೇಸ್ ಅನ್ನು ಚೇಂಜ್ ಮಾಡ್ಲಿಕ್ಕಾಯ್ತಾ? ಈ ದೇಶದಲ್ಲಿ ಅಷ್ಟೇ ಅಲ್ಲ, ಇಡೀ ಜಗತ್ತಿನಲ್ಲೂ ಕೃಷಿ ಇವತ್ತು ನಡ್ಕೊಂಡು ಹೋಗ್ತಿರುವಂತ ಹಾದಿಯೇ ಬೇರೆ. ಇಲ್ಲಿ ಕೂತಿರೋ ಬಹಳ ಜನರಿಗೆ ಗೊತ್ತಿರಬೇಕು ಮತ್ತು ಬಹಳ ಜನ ಸಾವಯವ ಕೃಷಿಕರೋ ಅಥವಾ ಪ್ರಾಕೃತಿಕ ಕೃಷಿಕರೋ ಆಗಿರಬೇಕು ಅಂತ ನನಗನ್ಸುತ್ತೆ. ಇಲ್ಲದೆ ಹೋದರೆ ರತ್ನಗಳಾಗಲಿಕ್ಕೆ ಸಾಧ್ಯವೇ ಇಲ್ಲ.
ಯಾವಾಗ ರತ್ನಗಳು ಅಂತಂದ್ರೆ ಮೂಲ ಪದ್ಧತಿಗೆ ನಾವು ಮರಳಿ ಬಂದಾಗ ಮಾತ್ರ ರತ್ನಗಳು. ಆದರೆ ಈ ದೇಶದ ಕೃಷಿಯನ್ನ ಎಷ್ಟರ ಮಟ್ಟಿಗೆ ಹಾಳು ಮಾಡಲಾಯ್ತು ಅಂತಂದ್ರೆ, ನೀವು ಯಾವಾಗಲಾದ್ರೂ ಈ ಮಲ್ಟಿನ್ಯಾಷನಲ್ ಮಾನಿಟರ್ ಅನ್ನುವಂಥ ಒಂದು ಒಂದು ವೆಬ್ಸೈಟಿಗೆ ಹೋಗ್ಬೇಕು. ಯಾರ್ಯಾರು ಇಲ್ಲಿ ವೆಬ್ಸೈಟ್ ನೋಡಬಲ್ಲರೋ ದಯಮಾಡಿ ಹೋಗಿ ಮಲ್ಟಿನ್ಯಾಷನಲ್ ಮಾನಿಟರ್ ಅನ್ನುವಂಥ ವೆಬ್ಸೈಟಿಗೆ ನೀವು ಹೋದ್ರೆ ಗೊತ್ತಾಗುತ್ತೆ, ಮಾನ್ಸೆಂಟೋ ಬಾಯರ್ಸ್ ಥರದ ಕಂಪನಿಗಳು ಇಡೀ ಜಗತ್ತಿನ ಕೃಷಿಯನ್ನ ತಮ್ಮ ಹಿಡಿತಕ್ಕೆ ಹೇಗೆ ತೆಗೆದುಕೊಂಡಿವೆ ಅಂತಂದ್ರೆ, ಜಗತ್ತಿನ ನಾಲ್ಕೈದು ದೊಡ್ಡ ದೊಡ್ಡ ಕಂಪನಿಗಳು ಇಡೀ ಕೃಷಿಯನ್ನ, ಕೃಷಿಗಾರಿಕೆಯನ್ನ ತಮ್ಮ ಕೈಯಲ್ಲಿಟ್ಕೊಂಡಿವೆ. ಇವತ್ತು ನೀವು ಬೀಜಗಳನ್ನ ಕೊಂಡ್ಕೊಳ್ಳೋದಿದ್ರೆ ಆ ಕಂಪನಿಗಳ ಹತ್ರ ಕೊಂಡ್ಕೋಬೇಕು. ಅವ್ರು ತಯಾರು ಮಾಡಿರುವಂಥ ಬೀಜಗಳು ಹೇಗಿರ್ತವೆ ಅಂತಂದ್ರೆ, ಆ ಬೀಜಗಳಿಗೆ ಇಂತಿಂಥ ಕಾಲಘಟ್ಟದಲ್ಲಿ ಇಂತಿಂಥ ರೋಗ ಬರುತ್ತೆ, ಅವ್ರಿಗೆ ಗೊತ್ತದು. ಆ ರೋಗಕ್ಕೆ ಔಷಧಿಗಳನ್ನು ಅವರೇ ಮಾರ್ತಾರೆ. ಇಂತಿಂಥ ಕಾಲಘಟ್ಟಕ್ಕೆ ಇಂತಿಂಥ ಗೊಬ್ಬರ ಕೊಡಬೇಕು, ಆ ಗೊಬ್ಬರವನ್ನು ಅವರೇ ಮಾರ್ತಾರೆ. ಯಾವ ರೈತ ಝೀರೋ ಬಜೆಟ್ನಲ್ಲಿ ಕೃಷಿಕನಾಗಿ ಬೆಳೆದು ನಿಲ್ಬಹುದಾಗಿತ್ತೋ ಆ ರೈತ ಇವತ್ತು ದಿನ ಬೆಳಗಾದ್ರೆ ಸಾವಿರಾರು ರೂಪಾಯಿಯ ಹಣವನ್ನ ತನ್ನ ಜಮೀನಿಗೆ ಸುರಿತಾನೆ ಇರ್ತಾನೆ. ಸುರಿದು ಸುರಿದು ಕೊನೆಗೆ ಹೇಳ್ತಾನೆ, ನಾನು ಎಷ್ಟು ಖರ್ಚು ಮಾಡಿದ್ದೀನೋ ಅದರ ಒನ್ ಟೆಂತ್ ಕೂಡ ಬರೋದಿಲ್ಲ, ಹೀಗಾಗಿ ಕೃಷಿ ಕೆಲಸಕ್ಕೆ ಬಾರದ್ದು ಅಂತ. ನನಗಿಲ್ಲಿರೋ ಅಂತ ಕೆಲವು ಕೃಷಿಕರು ಬಂದು ಅಲ್ಲಿ ಹೇಳಿ ಹೋದ್ರು, ದಯವಿಟ್ಟು ನಿಮ್ಮ ಮಾತಾಡುವಾಗ ಒಂದೇ ಒಂದು ಚಾಲೆಂಜ್ ಮಾಡಿ, ಚಾಲೆಂಜ್ ಮಾಡಿ ಅಂತ. ನೀವು ಬಂದು ಆಮೇಲೆ ಅವ್ರ ಜೊತೆ ಜಗಳ ಆಡ್ಬೋದು, ಹೇಳಿದವ್ರ ಹತ್ರ ಜಗಳ ಆಡ್ಬೋದು. ಚಾಲೆಂಜ್ ಏನು ಗೊತ್ತೇನು? ನೀವೇನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಿನಲ್ಲಿ ಅರ್ನ್ ಮಾಡ್ತೀರೋ ಅದಕ್ಕಿಂತ ಹತ್ತು ಪಟ್ಟು ಜಾಸ್ತಿ ನಾವು ನಮ್ಮ ಕೃಷಿ ಭೂಮಿಯಲ್ಲಿ ಅರ್ನ್ ಮಾಡ್ತೀವಿ, ಚಾಲೆಂಜ್ ಮಾಡಿ ತೋರಿಸ್ತೀವಿ, ಸ್ವೀಕಾರ ಮಾಡ್ಲಿಕ್ಕೆ ರೆಡಿ ಇದ್ದೀರಾ ಅಂತ. ಬಹಳ ಚೆನ್ನಾಗಿದೆ. ಆದರೆ ದುರದೃಷ್ಟ ಮತ್ತೊಂದೇನು ಅಂತಂದ್ರೆ, ಮತ್ತೆ ಅರ್ನಿಂಗಲ್ಲೇ ನೋಡ್ತೀವಿ ನಾವೆಲ್ಲವನ್ನು. ನಾನು ಈ ಕೃಷಿಯ ವಿಡಿಯೋ ವೈರಲ್ ಆಗಿರೋ ವಿಡಿಯೋ ನೋಡ್ತೀನಿ. ಆ ವೈರಲ್ ಆಗಿರೋ ವಿಡಿಯೋ ಟೈಟಲ್ ಏನಿರುತ್ತೆ ಗೊತ್ತಾ? ಮಾವು ಬೆಳೆದು ಕೋಟಿ ರೂಪಾಯಿ ಗಳಿಸಿದ ರೈತ. ನಮ್ಗೆ ಕೋಟಿ ಇಂಪಾರ್ಟೆಂಟ್, ಮಾವಲ್ಲ. ಗೇರು ಬೀಜ ಬೆಳೆದು ಕೋಟ್ಯಂತರ ರೂಪಾಯಿ ಗಳಿಸಿದ ರೈತ, ಕೋಟ್ಯಂತರ ಇಂಪಾರ್ಟೆಂಟು, ಗೇರಲ್ಲ. ತನ್ನ ಭೂಮಿಯಲ್ಲೇ ಇದನ್ನ ತರಕಾರಿಯನ್ನ ಬೆಳೆದು ಕೋಟ್ಯಂತರ ರೂಪಾಯಿ ಗಳಿಸಿದ ರೈತ. ಕೋಟ್ಯಂತರ ಇದೆಯಲ್ಲ, ಅದು ಎಷ್ಟು ಅಟ್ರಾಕ್ಟಿವ್ ಅಂತಂದ್ರೆ, ದುಡ್ಡು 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 ಅಂತ ಅದ್ರ ಹಿಂದೆ ಓಡುವಂತ ಯತ್ನಕ್ಕೆ ಬಿದ್ದಿದ್ದೀವಲ್ಲ ಮಿತ್ರರೇ. ಒಬ್ಬ ರೈತನಿಗಿರ್ಬೋದಾಗಿರುವಂಥ ಅತೀವವಾಗಿರುವಂಥ ಆನಂದ ಏನು ಗೊತ್ತೇನು? ನಾನು ನನ್ನ ಭೂಮಿಗೆ ಅತ್ಯಂತ ಹತ್ತಿರದಲ್ಲಿದ್ದೀನಿ ಅನ್ನುವಂಥ ಆನಂದ ಯಾರಿಗಾದರೂ ಇದ್ರೆ ಅದು ರೈತನಿಗೆ ಮಾತ್ರ ಇರಲಿಕ್ಕೆ ಸಾಧ್ಯ. ಬೆಂಗಳೂರಿನಲ್ಲಿ ದೊಡ್ಡ ಮನೆ ಕಟ್ಕೊಂಡವನಿಗೆ ಮಣ್ಣಿನ ಮೇಲೆ ಕಾಲಿಟ್ಟು ಗೊತ್ತಿಲ್ಲ ರೀ, ಬಿಲೀವ್ ಮೀ. ನೀವೆಲ್ಲರೂ ಗೊತ್ತಿದ್ದೀರಾ, ಅವ್ರು ಐದನೇದೋ ಆರನೇದೋ ಫ್ಲೋರ್ನಲ್ಲಿ ಇರ್ತಾರೆ, ಅವ್ರು ಕಾರಲ್ಲಿ ಬರ್ತಾರೆ, ಶೂ ಹಾಕೊಂಡಿರ್ತಾರೆ, ಡೈರೆಕ್ಟಾಗಿ ಲಿಫ್ಟ್ನ ಎದುರಿಗೆ ನಿಲ್ತಾರೆ. ಲಿಫ್ಟ್ ಏರಿದ್ರೆ ಆರನೇ ಫ್ಲೋರು, ಆರನೇ ಫ್ಲೋರಿಂದ ಕೆಳಗೆ ಬರೋ ಪ್ರಮೇಯವೇ ಇಲ್ಲ. ವಾಕಿಂಗ್ ಬಂದ್ರು ಶೂ ಹಾಕೊಂಡ್ ಬಂದಿರ್ತಾರೆ, ಶೂ ಹಾಕೊಂಡು ಆಫೀಸಿಗೆ ಬರಬೇಕು ಅಂದ್ರೆ ಡೈರೆಕ್ಟ್ ಕಾರಿಗೆ ಹತ್ತುತ್ತಾರೆ, ಆಫೀಸ್ ಪೂರ್ತಿ ಕಾರ್ಪೆಟ್ಟು.
ಹತ್ತತ್ತು ವರ್ಷ ಮಣ್ಣನ್ನು ತುಳಿದ ಮಂದಿ, ತುಳಿಯದ ಮಂದಿ ಇಲ್ಲಿದ್ದಾರೆ. ಆ ಮಣ್ಣನ್ನು ಮುಟ್ಲೇ ಇಲ್ಲ ಅವರು, ಆ ಮಣ್ಣನ್ನು ನೋಡ್ಲೇ ಇಲ್ಲ. ಯಾವ ಮಣ್ಣನ್ನು ಮುಟ್ಕೊಂಡೇ ದಿನ ಆರಂಭವಾಗುವಂತ ಕಾಲಘಟ್ಟ ಇತ್ತೋ ಅಂತ ಜಾಗದ ನಾವುಗಳು ಮಣ್ಣನ್ನು ತುಳಿಯದ ಸ್ಥಿತಿಯಲ್ಲಿದ್ದೀವಲ್ಲ, ಎಂಥ ಅವಸ್ಥೆ. ಆದ್ರೆ ಆ ಕೃಷಿಕನನ್ನು ಕೇಳಿ, ಅವನು ಮಣ್ಣು ಮುಟ್ಟದ ದಿನ ಇಲ್ಲ ಅಂತ, ಅವನು ಮಣ್ಣಿಗೆ ನಮಸ್ಕಾರ ಮಾಡದ ದಿನ ಇಲ್ಲ ಅಂತ. ಯಾರಿಗಿದೆ ಈ ಭಾಗ್ಯ? ಯಾವತ್ತಾದ್ರೂ ಈ ಆನಂದವನ್ನು ಅನುಭವಿಸಿದ್ದೀವಾ? ನಮ್ಗೆ ಆನಂದ ಇಲ್ಲ. ಇನ್ನು ಎರಡನೇದು ಹೇಳ್ತೀನಿ, ಅವನ health ಎಷ್ಟು ಚೆನ್ನಾಗಿರುತ್ತೆ ಅಂತಂದ್ರೆ, ನಾನು ಯಾಕೆ ಇಷ್ಟು ಧೈರ್ಯವಾಗಿ ಹೇಳ್ತೀನಿ ಗೊತ್ತಾ? ಕರೋನಾ ಬಂದಿದ್ದು ಯಾರಿಗೆ ಏನಾಯ್ತೋ ಗೊತ್ತಿಲ್ಲ, ನನಗೆ ಬಹಳ ಖುಷಿ ಆಯ್ತು. ಯಾಕೆ ಅಂತಂದ್ರೆ ಎರಡು ವರ್ಷಗಳ ಕಾಲ ಹಂಡ್ರೆಡ್ ಪರ್ಸೆಂಟ್ ಕೃಷಿಕನಾಗ್ಬಿಟ್ಟೆ ನಾನು. ಸುಭಾಷ್ ಪಾಳೇಕರ್ ಏನೇನು ಮಾಡಿದ್ರು ಅಂತ ಓದ್ತಾ ಇದ್ದೆ. ಸುಭಾಷ್ ಪಾಳೇಕರ್ ಮಾಡಿದ್ದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂತ ಫೈವ್ ಲೇಯರ್ ಮಾಡೆಲ್ನ ಹಾಕೊಂಡು ಶುರು ಮಾಡಿದ್ವಿ. ಫೈವ್ ಲೇಯರ್ ಮಾಡೆಲ್ ಮಾಡೆಲ್ ಮಾಡಬೇಕು ಅಂತ ಖುಷಿಯಿಂದ ಮಾಡಿದ್ವೇನೋ ಮಾಡಿದ್ವಿ. ಆಮೇಲೆ ಗೊತ್ತಾಯ್ತು ಫೈವ್ ಲೇಯರ್ ಮಾಡೆಲ್ನಲ್ಲಿ ಅತ್ಯಂತ ಅಗತ್ಯವಾಗಿ ಬೇಕಾಗಿರೋದು ಸಗಣಿ ಮತ್ತು ಗಂಜಲ ಅಂತ. ಹಸುಗಳನ್ನು ಸಾಕಿದ್ವಿ, ಹನ್ನೊಂದು ಹಸುಗಳು. ನಮ್ಮ ರುಟೀನ್ ಹೇಗಿತ್ತು ಗೊತ್ತಾ? ಬೆಳಗ್ಗೆ ನಾಲ್ಕೂವರೆಗೆ ಎದ್ರೆ ಸಂಜೆ ಆರು ಗಂಟೆಯವರೆಗೂ ಒಂದು ಸೆಕೆಂಡ್ ಪುರ್ಸೊತ್ತು ಸಿಗ್ತಿರ್ಲಿಲ್ಲ. ಸಂಜೆ ಏಳು ಏಳುವರೆಗೆ ಕಣ್ಣು ಹೇಗೆ ಎಳಿತಿತ್ತು ಅಂತಂದ್ರೆ ಒಂದು ಮಾತ್ರೆ ಇಲ್ಲದೆ ರಾತ್ರಿ ಎಂಟು ಗಂಟೆಗೆ ಮಲಗುವಷ್ಟು ಸಾಮರ್ಥ್ಯ ಯಾರಿಗಾದ್ರೂ ಬರುತ್ತೆ ಅಂತಂದ್ರೆ ಅದು ಕೃಷಿಕನಿಗೆ ಮಾತ್ರ ಸಿಗುವಂಥದ್ದು. ಇದನ್ನ ಡಾಕ್ಟರ್ ಹೇಳಿದ್ರೆ ಯಾರು ಕೇಳಲಿಕ್ಕಿಲ್ಲ, ಕೃಷಿಕರು ಹೇಳಿದ್ರೆ ಅರ್ಥ ಆಗ್ಬೋದು ನಮಗೆ. ಎಂತ ಒಳ್ಳೆ ನಿದ್ದೆ ಬರುತ್ತೆ ಗೊತ್ತೇನು ಅವರಿಗೆ, ಎಂತ ಆನಂದ ಅನ್ಸುತ್ತೆ ಗೊತ್ತೇನು. ಯಾವತ್ತಾದ್ರೂ ನಿಮಗೆ ಜಂಜಡ ಅನ್ಸಿದ್ರೆ ಬೆಂಗಳೂರು ಒಂದ್ ಸ್ವಲ್ಪ ಬಿಟ್ಟು ನಿಮ್ಮ ಊರ್ನಲ್ಲಿರುವಂತ ಯಾರೂ ಕೃಷಿಯೇ ಮಾಡದಿರುವಂತ ಜಾಗಕ್ಕೆ ಹೋಗಿ ಸ್ವಲ್ಪ ದಿನ ಕೃಷಿ ಮಾಡ್ತಾ ಒಂದ್ ಸ್ವಲ್ಪ ಆನಂದವನ್ನು ಪಡೀರಿ, ಗೊತ್ತಾಗುತ್ತೆ ಭೂಮಿಗೆ ಹತ್ತಿರ ಇರುವಂತ ಆನಂದ ಇನ್ ಎಲ್ಲೂ ಸಿಗದಿಲ್ಲ ಅಂತ. ಅಂಥ ಆನಂದವನ್ನು ಅವ್ರು ಪಡ್ಕೊಳ್ತಾರೆ ಅಂತ. ಇವತ್ತು ಆ ಕೃಷಿಕನಿಗೆ, ಆತ್ಮಾನಂದದಲ್ಲಿರುವಂತಹ ಕೃಷಿಕನಿಗೆ ಸ್ವಲ್ಪ ಬೇಕಾಗಿರುವಂತ ಸಹಕಾರವನ್ನು ಜೋಡಿಸಿದ್ರೆ ಅವನು ಇನ್ನೇನೂ ಕೇಳೋದಿಲ್ಲ. ಯಾವ ಕೃಷಿಕ ನನಗೆ ನಿಮ್ಮಿಂದ ಹೆಲ್ಪ್ ಬೇಕು ಅಂತ ಕೇಳ್ತಾನಲ್ಲ, ಅವನು ಸರಿಯಾಗಿ ಭೂಮಿಯಲ್ಲಿ ಕೃಷಿ ಮಾಡ್ತಿಲ್ಲ ಅಂತ. ಈ ಕೃಷಿಕರು ಯಾರು ಹೆಲ್ಪ್ ಕೇಳೋದಿಲ್ಲ. ಆದರೆ ನಾವು ಮಾಡ್ತಿರುವಂಥ ಈ ಕೃಷಿ ಕಾರ್ಯದ ಕುರಿತಂತೆ ಮನಸ್ಸಿನಲ್ಲೊಂದು ಪ್ರೀತಿಯ ಗೌರವವನ್ನು ಇಟ್ಕೊಳ್ಳಿ ಅನ್ನೋದಷ್ಟೇ ಅವರ ಪ್ರೀತಿ ಮತ್ತು ಉದ್ದೇಶ, ಇದಕ್ಕಿಂತ ಹೆಚ್ಚಿನದೇನೂ ಇಲ್ಲ. ಒಮ್ಮೆ ಆ ಗೌರವ ಮತ್ತು ಪ್ರೀತಿ ಮನಸ್ಸಿನಲ್ಲಿ ಹುಟ್ಕೊಳ್ತು ಅಂತಂದ್ರೆ ಈ ರಾಷ್ಟ್ರ ಅಂಥ ಕೃಷಿಕರಿಂದ ಈ ರಾಷ್ಟ್ರ ತನಗೆ ಬೇಕಾಗಿರುವಷ್ಟು ಧಾನ್ಯ ಬೆಳೆಯನ್ನಲ್ಲದೆ ಜಗತ್ತಿಗೂ ಕೊಡಬಲ್ಲಷ್ಟು ಸಾಮರ್ಥ್ಯವನ್ನ ಮತ್ತೊಮ್ಮೆ ತೋರ್ಪಡಿಸುತ್ತೆ ಅನ್ನೋದ್ರಲ್ಲಿ ಯಾವ ಅನುಮಾನವೂ ಇಲ್ಲ. ಮಿತ್ರ, ಇವತ್ತು ರಾಷ್ಟ್ರ ತುಂಬಾ ದೊಡ್ಡ ಕಂಟಕದ ಸ್ಥಿತಿಯಲ್ಲಿದೆ. ನಾನು ಬಹಳ ಎಚ್ಚರಿಕೆಯಿಂದ ಈ ಮಾತನ್ನು ಹೇಳ್ತಿದ್ದೀನಿ. ಪ್ರತಿಯೊಬ್ಬರು ಜಾಗೃತರಾಗಬೇಕು ಅಂತ ನಾನು ಬಯಸ್ತೀನಿ. ಯಾಕೆ ಕಂಟಕದ ಸ್ಥಿತಿಯಲ್ಲಿದೆ ಅಂತ ನಾನು ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಕಡೆ ಬರ್ಬಾದಾಗೋಗಿರುವಂಥ ಪಾಕಿಸ್ತಾನ ಇದೆ, ಮತ್ತೊಂದು ಕಡೆ ಬರ್ಬಾದ್ ಆಗೋಗಿರುವಂಥ ಶ್ರೀಲಂಕಾ, ಶ್ರೀಲಂಕಾಕ್ಕೆ I M F ಎರಡೂವರೆ ಬಿಲಿಯನ್ ಡಾಲರ್ ಸಾಲ ಕೊಡ್ತು, ಎರಡೂವರೆ ಬಿಲಿಯನ್ ಡಾಲರ್. ಭಾರತ ಎಷ್ಟು ಕೊಡ್ತು ಗೊತ್ತಾ? ನಾಲ್ಕು ಬಿಲಿಯನ್ ಡಾಲರ್ ಸಾಲ ಕೊಟ್ಟು I M ಎಫ್ಗಿಂತ ಜಾಸ್ತಿ ಕೊಟ್ಟು ಶ್ರೀಲಂಕಾನ ಉಳಿಸಿದ ಕೀರ್ತಿ ಭಾರತಕ್ಕೆ. ಆದರೆ ಪಾಕಿಸ್ತಾನ ಇನ್ನೂ ಬರಬಾದಾಗಿದೆ. ಮೊನ್ನೆಯಷ್ಟೇ ಕಳೆದ ಕೆಲವು ತಿಂಗಳ ಹಿಂದೆ ಬಾಂಗ್ಲಾದೇಶ ಜರ್ಜರಿತವಾಗಿ, ಇವತ್ತು ಬಾಂಗ್ಲಾದೇಶದ ಪರಿಸ್ಥಿತಿ ಹೇಳಲಿಕ್ಕಾಗೋದಿಲ್ಲ. ಯಾವ ಬಾಂಗ್ಲಾದೇಶ ನಾವು ಭಾರತದ ಮೇಲೆ ಯುದ್ಧ ಮಾಡಿ ಈಶಾನ್ಯ ರಾಜ್ಯವನ್ನು ಕಿತ್ಕೊಳ್ತೀನಿ ಅಂತ ಹೇಳ್ತಿತ್ತೋ, ಅದೇ ಬಾಂಗ್ಲಾ ಬಾಂಗ್ಲಾದೇಶದ ಪ್ರಧಾನಮಂತ್ರಿ, ಇವತ್ತಿನ ಪ್ರಧಾನಮಂತ್ರಿ ಮೊಹಮ್ಮದ್ ಯೂನಿಸ್ ಏನ್ ಕೇಳ್ತಾನೆ ಗೊತ್ತಾ? ನಮ್ಗೆ ಅಕ್ಕಿ ತಿನ್ಲಿಕ್ಕಿಲ್ಲ, ದಯಮಾಡಿ ಸಬ್ಸಿಡೈಸ್ ರೇಟ್ರಲ್ಲಿ ಅಕ್ಕಿ ಕೊಡ್ತೀರಾ ಅಂತ ಗೋಗರಿಯುವ ಸ್ಥಿತಿಯಲ್ಲಿದ್ದಾನೆ. ಭಾರತ ಅಕ್ಕಿ ಕಳಿಸಿ ಕೊಡ್ತಾ ಇದೆ. ನಂಗೆ ಗೊತ್ತಿಲ್ಲ ನೀವು ಅದಕ್ಕೆ ಖುಷಿ ಪಡ್ತೀರೋ ಇಲ್ವೋ, ಅಕ್ಕಿ ಕಳಿಸ್ಕೊಡ್ತಿದ್ದೀವಿ ಅಂತ ಕೋಪ ಇದೆ ನಮಗೆಲ್ರಿಗೂ. ಆದರೆ ಅಕ್ಕಿ ಕಳಿಸ್ಕೊಡ್ತಾ ಇದ್ದೀವಿ ಯಾಕೆಂದ್ರೆ ಸಾಯ್ತಾ ಇರೋ ಜನ ಉಳ್ಕೊಳ್ಳಿ ಅನ್ನುವಂಥ ಭಾವದಿಂದ ಅಕ್ಕಿ ಕಳಿಸ್ಕೊಡ್ತಿದ್ದೀವಿ. ಯಾವ ರಾಷ್ಟ್ರ ಇದೆ ಸೌತ್ ಈಸ್ಟ್ ಏಷ್ಯಾದಲ್ಲಿ? ಎಲ್ಲರೂ ಎಲ್ಲರೂ ಹತಪ್ರಾಣರಾಗಿರುವಾಗ ಇವರ ನಡುವೆ ಇವರೆಲ್ಲರಿಗಿಂತಲೂ ಮೀರಿ ನಿಂತಿರುವಂಥ ರಾಷ್ಟ್ರ ಅಂತ ಯಾವುದಾದ್ರೂ ಇದ್ರೆ ಅದು ಭಾರತ ಒಂದೇ. ಬಹಳ ಹೆಮ್ಮೆ ಪಡಬೇಕಾಗಿರುವ ಸಂಗತಿ. ಆದರೆ ಅಮೆರಿಕ ಪ್ರೇರಿತ ರಿಲಿಜಿಯಸ್ ಫ್ರೀಡಮ್ ಇಂಡೆಕ್ಸ್ನಲ್ಲಿ ಭಾರತ ಇವರೆಲ್ಲರಿಗಿಂತ ಕೆಳಗೆ, ಪಾವರ್ಟಿ ಇಂಡೆಕ್ಸ್ ಅಲ್ಲಿ ಭಾರತ ಇವರೆಲ್ಲರಿಗಿಂತ ಕೆಳಗೆ, ನಾವು ಪ್ರಜಾಪ್ರಭುತ್ವವನ್ನು ಮೇಂಟೈನ್ ಮಾಡಿರುವಂಥ ಇಂಡೆಕ್ಸ್ ಅಲ್ಲಿ ಇವರೆಲ್ಲರಿಗಿಂತ ಕೆಳಗೆ. ಯಾಕೆ ಅಂತಂದ್ರೆ ಡೀಪ್ ಸ್ಟೇಟ್ಗೆ ಈ ಭಾರತವನ್ನ ನಾಶ ಮಾಡುವಂಥ ಹುನ್ನಾರ ಬಹಳ ಅರ್ಜೆಂಟ್ ಆಗಿದೆ. ಮೊದಲೆಲ್ಲ ಇತ್ತು, ಇನ್ನು ಇಪ್ಪತ್ತೈದು ವರ್ಷಕ್ಕೆ ಅವರು ಭಾರತವನ್ನು ತುಂಡು ಮಾಡ್ತಾರೆ ಅಂತ. ಅವ್ರೀಗ ಹೇಳ್ತಾರೆ, ಇನ್ ಎರಡೂವರೆ ತಿಂಗಳು ಭಾರತದಲ್ಲಿ ಜನ ಬೀದಿಗೆ ಬರುವಂತೆ ಮಾಡ್ತೀವಿ, ಟ್ಯಾಕ್ಸ್ನ ವಿಚಾರಕ್ಕೆ ಬೀದಿಗೆ ಬರ್ತಾರೆ, ರೈತರ ಪ್ರಾಬ್ಲಮ್ಮು ಅಂತ ಬೀದಿಗೆ ಬರ್ತಾರೆ, ಇವರು ಬೇರೆ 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 ಪ್ರಾಬ್ಲಮ್ಗಳಲ್ಲಿ ಉತ್ತರ ಮತ್ತು ದಕ್ಷಿಣ ಅನ್ನೋ ಪ್ರಾಬ್ಲಮ್ಗಳಲ್ಲಿ ಬರ್ತಾರೆ, ಭಾಷೆ ಭಾಷೆಗಳ ಹೆಸರಲ್ಲಿ ಬೀದಿಗೆ ಬರ್ತಾರೆ. ಇಡೀ ದೇಶವನ್ನ ಅನಾಗರಿಕವನ್ನಾಗಿ ಅಥವಾ ನಾಯಕತ್ವವೇ ಇಲ್ಲದ ನಾವೊಂದು ರಾಷ್ಟ್ರವನ್ನಾಗಿ ಭಾರತವನ್ನ ಮಾಡ್ತೀವಿ ಅಂತ ಡೀಪ್ ಸ್ಟೇಟ್ನವ್ರು ಹಠ ತೊಟ್ಟು ನಿಂತಿದ್ದಾರಲ್ಲ, ಅದಕ್ಕೆ ಪ್ರತಿಯಾಗಿ ಇವತ್ತು ನಾವು ಬಲವಾಗಿ ನಿಲ್ಲಬೇಕಾಗಿದೆ. ನೀವು ಯಾವ ಥರದ ಹುನ್ನಾರವನ್ನು ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀರೋ ಅದನ್ನು ಎದುರಿಸಿ ನಿಂತು ಈ ಭಾರತವನ್ನು ಉಳಿಸಿಕೊಳ್ಳುವುದಲ್ಲದೆ ಇದಕ್ಕಿಂತಲೂ ದೊಡ್ಡದು ಮಾಡಿ ತೋರಿಸ್ತೀವಿ ಅಂತ ಇವತ್ತು ನಾವು ಜಗತ್ತಿನ ಮುಂದೆ ಚಾಲೆಂಜ್ ಮಾಡಬೇಕಾಗಿದೆಯಲ್ಲ, ಆ ಪ್ರಯತ್ನದ ಕುರಿತಂತೆ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಕೃಷಿಕರಿಗೆ ಸನ್ಮಾನ ಮಾಡುವಂಥ ಈ ಹೊತ್ತಿನಲ್ಲಿ ಈ ಕೃಷಿಕರು ಹೀಗೆಯೇ ಇನ್ನೂ ಸಾವಿರಾರು ಜನರಿಗೆ ಕೃಷಿಕರ ಕೃಷಿತ್ವದ ಸಂಗ ಸಂಕಲ್ಪವನ್ನು ಕೊಡುವಂತೆ, ಅವರಿಗೆ ಪ್ರೇರಣೆ ಸಿಗುವಂತೆ ನಾವು ಬದುಕಬೇಕಾದಂಥ ಅಗತ್ಯ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಹವ್ಯಕ ಸಮ್ಮೇಳನದಲ್ಲಿ, ವಿಶ್ವ ಹವ್ಯಕ ಸಮ್ಮೇಳನದಲ್ಲಿ ನೀವೇನು ಮಾಡ್ತಾ ಇದ್ದೀರೋ, ಈ ಕೃಷಿಕರಿಗೆ ಏನು ಶಕ್ತಿಯನ್ನು ತುಂಬ್ತಾ ಇದ್ದೀರೋ ಅದು ನಿಜಕ್ಕೂ ಹೆಮ್ಮೆ ಪಡುವಂಥದ್ದು. ಬಹುಶಃ ಇಡೀ ನಾಡು ಇದನ್ನು ನೋಡಿ ಅನುಸರಿಸುವಂತಾಗಬೇಕು ಅಂತ ನಾನು ಭಾವಿಸ್ತೀನಿ. ಎಲ್ಲಕ್ಕಿಂತ ಹೆಚ್ಚು ಏನು ಅಂತಂದ್ರೆ, ಎಲ್ಲಕ್ಕಿಂತ ಹೆಚ್ಚಿನದ್ದು ಸನ್ಮಾನ ಅಂತ ತುಂಬ ಕಡೆ ಮಾಡ್ತಾರೆ. ಮಾಡುವಾಗ ಹೇಗೆ ಮಾಡ್ತಾರೆ ಅಂದರೆ ಕಾಟಾಚಾರಕ್ಕೆ ಅರ್ಜೆಂಟ್ ಅರ್ಜೆಂಟ್ನಲ್ಲಿ ಮಾಡಿ ಕಳಿಸ್ಬಿಡ್ತಾರೆ. ಸನ್ಮಾನ ತಗೊಂಡವನಿಗೂ ಸಮಾಧಾನ ಇರೋದಿಲ್ಲ, ನೋಡಿದವನಿಗೂ ಏನು ನೋಡಿದ್ವಿ ಅಂತ ಗೊತ್ತಿಲ್ಲ. ನಂಗೆ ಭಾಳ ಸಂತೋಷವಾದ ಸಂಗತಿ, ಎಲ್ಲ ಕೃಷಿಕರು ಯಾರ್ಯಾರು ಸನ್ಮಾನ ಪಡೆದಿದ್ದಾರೋ, ಯಾರ್ಯಾರು ರತ್ನಗಳೋ ಅವ್ರದ್ದೆಲ್ಲರದ್ದು ಡಿಸ್ಪ್ಲೇ ಹಾಕಿದ್ದಾರೆ. ಬರ್ತಾ ನಾನು ನೋಡ್ಕೊಂಡು ಬಂದೆ, ಎಲ್ಲರದು ಏನೇನು ಸಾಧನೆ ಇದೆ ಅನ್ನೋ ಡಿಸ್ಪ್ಲೇ ಹಾಕಿದ್ದಾರಲ್ಲ, ಭಾಳ ಒಳ್ಳೆಯ ಸಂಗತಿ. ಅವರೆಲ್ಲರನ್ನೂ ಕೂಡ ಸಮಯ ಇದ್ದಾಗ ಅವರ ಸಾಧನೆಗಳನ್ನು ನೋಡ್ಲಿಕ್ಕೆ ಪ್ರಯತ್ನ ಪಡಿ. ಎಲ್ಲಕ್ಕಿಂತ ಹೆಚ್ಚು ನಮ್ಮ ಮನೆಗಳಲ್ಲಿ ನಾನು ಎಷ್ಟೇ ಅರ್ನ್ ಮಾಡ್ತಾ ಇರಲಿ, ನಮ್ಮ ಮಕ್ಕಳಿಗೆ ಕೃಷಿಯ ಆ ಭೂ ಭೂಮಿಯನ್ನು ಒಂದು ಸಲ ತೋರಿಸಿ, ರಜೆಗೆ ಹೋದಾಗ ತಾತ ಹೇಗೆ ಕೃಷಿ ಮಾಡ್ತಾರೆ ನೋಡು ಅಂತ ಅವ್ರ ಜೊತೆ ಮಕ್ಕಳನ್ನ ಸ್ವಲ್ಪ ಆಡಿಸಿ. ಯಾವ ಮಗು ನನ್ನ ಭೂಮಿಯಲ್ಲಿ ಬಿದ್ದು, ಭಾರತ ಭೂಮಿಯಲ್ಲಿ ಬಿದ್ದು ಸಣ್ಣದಾಗಿ ಗಾಯ ಮಾಡಿ ತರಚಿಕೊಂಡಿದೆಯೋ ಅದರ ರಕ್ತದ ಕಣಕಣದಲ್ಲೂ ಭಾರತೀಯತೆ ಹೋಗಿರುತ್ತೆ ಅನ್ನೋದನ್ನು ಮರಿಬೇಡಿ. ಅದನ್ನು ಹೋಗಿಸಬೇಕಾದಂಥ ಅಗತ್ಯ ಇದೆ. ಅದು ನಮ್ಮೆಲ್ಲರ ಪ್ರಯತ್ನ ಆಗಲಿ ಅಂತ ನಾನು ಪ್ರೀತಿಪೂರ್ವಕವಾಗಿ ಹಾರೈಸ್ತಾ ಈ ಸನ್ಮಾನವನ್ನು ಪಡೆದಿರುವಂಥ ಎಲ್ಲ ಕೃಷಿಕರಿಗೂ ನಾನು ಅತ್ಯಂತ ಪ್ರೀತಿಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸಿ ನನ್ನ ಮಾತುಗಳನ್ನು ತಾಯಿ ಭಾರತಿಗೆ ಸಮರ್ಪಿಸ್ತೀನಿ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ವಂದೇ ಮಾತರಂ.
ಧನ್ಯವಾದಗಳು. ವಿಶಿಷ್ಟವಾದ ದಿಕ್ಸೂಚಿಯ ಭಾಷಣಕ್ಕಾಗಿ ಶ್ರೀ ಚಕ್ರವರ್ತಿ ಸೂಲಿಬೆಲೆ ಇವರಿಗೆ ಒಂದು ರಜ್ಜ ಹವ್ಯಕ ಭಾಷೆಯಲ್ಲಿ ಮಾತಾಡಿ ಹೇಳುವ ಒಂದು ಸಣ್ಣ ಚೀಟಿ ಬೈಂದು. ನಾವು ಎಲ್ಲರಿಗೂ ಗೊತ್ತಿದ್ದು ಎಂಟತ್ತು ಕಡೆಯಲ್ಲಿ ಹವ್ಯಕರ ಪ್ರಾದೇಶಿಕವಾದ ಭಾಷೆಗೂ ಬೇರೆ ಬೇರೆ ರೀತಿಲಿದ್ದು.